ಅವ್ರನ್ನ ಬೆಂಬಲಿಸಿರ್ತಕ್ಕಂಥ ಶಿಕ್ಷಕರಿಗೆ ಕೃತಜ್ಞತೆಗಳನ್ನು ಹೇಳ್ಬೇಕು ಅಂತಕ್ಕಂಥ ಒಂದು ಕೃತಜ್ಞತಾ ಸಮಾವೇಶ ನಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮಾರ್ಗದರ್ಶಿ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ.
ನಮ್ಮ ಕ್ಷೇತ್ರವನ್ನು ಉಳಿಸ್ಕೊಂಡು ನಿರಂತರವಾಗಿ ನಮ್ಮ ಜೊತೆಲಿರಬೇಕು, ನಮ್ಮ ಸಕ್ರಿಯವಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು
ಅವರ ಸೇವೆಯನ್ನೇ ಇದನ್ನು ಪರಿಗಣಿಸಿ ಅವರನ್ನು ಬೇಕು, ಈ ಕ್ಷೇತ್ರಕ್ಕೆ ಬಹಳ ಯೋಗ್ಯರು ಅನ್ನೋದನ್ನು ಅರಿತು ಶಿಕ್ಷಕರು ಅವರನ್ನು ಆಯ್ಕೆ ಮಾಡಿದ್ದಾರೆ.
Puttanna ವರು ಅವ್ರ ಶಕ್ತಿ ಏನು ಅಂತ ನಾವು ಈ ಕಾರ್ಯಕ್ರಮದಲ್ಲಿ ನೋಡಿದ್ದೇವೆ. ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಇಡೀ ಸರ್ಕಾರ ಬಂದು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿತ್ತು. ಅದಕ್ಕಿಂತ ಮುಖ್ಯವಾಗಿ ಅವ್ರನ್ನ ಬೆಂಬಲಿಸಿರ್ತಕ್ಕಂಥ ಶಿಕ್ಷಕರಿಗೆ ಕೃತಜ್ಞತೆಗಳನ್ನು ಹೇಳ್ಬೇಕು ಅಂತಕ್ಕಂಥ ಒಂದು ಕೃತಜ್ಞತಾ ಸಮಾವೇಶ ನಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮಾರ್ಗದರ್ಶಿ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಯಾವತ್ತೂ ಕೂಡ ಯಾವುದೇ ರಾಜಕಾರಣ ಕ್ಷೇತ್ರದಲ್ಲೂ ಕೂಡ ಇಂಥ ಒಂದು ಕಾರ್ಯಕ್ರಮ ನಡೆದಿರಲಿಲ್ಲ. ಇದು ಒಂದು ಸಾಕ್ಷಿ ಪ್ರಜ್ಞೆ. ಯಾವುದೇ ಒಬ್ಬ ಮತದಾರ ತನ್ನ ನಾಯಕನನ್ನ ಬೆಂಬಲಿಸಿದಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮತದಾರನೇ ರಾಜ, ಮತದಾರನೇ ಹಕ್ಕು, ಮತದಾರನೇ ಪ್ರಭುತ್ವ ಅಂತಕ್ಕಂಥ ಒಂದು ನಾಂದಿಯನ್ನ Puttanna ವರು ಹಾಕೊಟ್ಟಿದ್ದಾರೆ. ಈ ದಾರಿನಲ್ಲಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಸಾಗೋಣ. ಕೃತಜ್ಞತೆ ಅಂತಕ್ಕಂಥದ್ದು ಹೆಚ್ಚು ಕಮ್ಮಿ ತಾಯಿಯ ನಂಬಿಕೆ ಸಮಾನ. ಮತದಾರ ನಮ್ಮನ್ನ ನಂಬಿ ಕೈ ಹಿಡಿದಿರೋದ್ರಿಂದ ನಾವು ಅವರಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸಬೇಕು ಅಂತಕ್ಕಂಥದ್ದು ಇಲ್ಲಿ ಅಭಿವ್ಯಕ್ತ ಆಗಿದೆ. ಹಾಗಾಗಿ ಮುಂಬರ್ತಕ್ಕಂಥ ಮತ್ತೊಂದು ಚುನಾವಣೆ ಲೋಕಸಭಾ ಚುನಾವಣೆ, ತದನಂತರದಲ್ಲಿ ವಿಧಾನ ಪರಿಷತ್ ಚುನಾವಣೆ. ಸನ್ಮಾನ್ಯ ರಾಮೋಜಿಗೌಡರು, ಆನೇಕಲ್ ರಾಮೋಜಿಗೌಡರು ಬಹಳ ವಿಶಿಷ್ಟ ವ್ಯಕ್ತಿತ್ವ, ಹೃದಯವಂತರು, ಸಹೃದಯರು. ಸ್ನೇಹ ಅಂದ್ರೆ ಸ್ನೇಹದ ಕಂಕಣವನ್ನೇ ಯಾವಾಗಲೂ ಕೂಡ ಅವರು ಕೈಗೆ ಕಟ್ಕೊಂಡಿರ್ತಾರೆ. ನಗುಮುಖದ ದೊರೆ ಅಂತ ವ್ಯಕ್ತಿ ನಮ್ಮ ಪದವೀಧರರ ವೇದಿಕೆಯ ಅಭ್ಯರ್ಥಿಯಾಗಿದ್ದಾರೆ. ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪದವೀಧರ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿದ್ದಾರೆ. ಅವ್ರೆಲ್ಲರನ್ನೂ ಕೂಡ ನಾವು Puttanna ವ್ರನ್ನ ಹೇಗೆ ಗೆಲ್ಲಿಸ್ತೋ, ಗೆಲುವಿನ ಸರ್ದಾರ ಅಂತ ಕರಿತೀವೋ, ರಾಮೋಜಿಗೌಡರ ಗೆಲುವನ್ನು ಕೂಡ ನಾವು ಇಷ್ಟೇ ಸಂಭ್ರಮಿಸೋಣ, ಆನಂದಿಸೋಣ. ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳನ್ನು ಹೇಳಿ ನಾವು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ನರಸಿಂಹಮೂರ್ತಿ ಅಂತ ರಾಜ್ಯ ಶಿಕ್ಷಕರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನಮ್ಮ ಶಿಕ್ಷಕರ ಬಂಧು, ಶಿಕ್ಷಕರ ಒಡನಾಡಿ, ಶಿಕ್ಷಕರ ಆಶಾಕಿರಣ ಶ್ರೀಯುತ Puttanna ವರು ಸತತವಾಗಿ 5ನೇ ಬಾರ್ಲಿ ಗೆಲ್ಲಲಿಕ್ಕೆ ಕಾರಣ ಯಾರು ಅಂದರೆ ನಮ್ಮ ಶಿಕ್ಷಕ ಬಂಧುಗಳು. Puttanna ಪಕ್ಷಾತೀತ ನಾಯಕ, ಜಾತ್ಯತೀತ ನಾಯಕ. ಎಲ್ಲ ಪಕ್ಷದ ನಾಯಕರು Puttanna ನ್ನ ಸಂಪೂರ್ಣವಾಗಿ ಗೌರವಿಸ್ತಾರೆ, ಬೆಂಬಲಿಸ್ತಾರೆ. ಇವತ್ತು ಸಿದ್ದರಾಮಯ್ಯನವರ ನಾಯಕತ್ವದ ಸರ್ಕಾರಕ್ಕೆ ನಮ್ಮ Puttanna ವ್ರ ಸೇರ್ಪಡೆ ಆಗಲಿ, ನಮ್ಮೆಲ್ಲರ ಒಕ್ಕಲಿನಿಂದ ಒಂದು ಡಿಮ್ಯಾಂಡ್ ಇದೆ.
ಶಿಕ್ಷಕರಿಗೆ ಧ್ವನಿ ಆಗಬೇಕು ಅಂದರೆ ಪುಟ್ಟಣ್ಣರು ಕೇವಲ ಶಾಸಕರಾಗಿದ್ದರೆ ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಶಿಕ್ಷಕರು, ಅಧ್ಯಾಪಕರು, ಪ್ರಾಧ್ಯಾಪಕರು ಎಲ್ಲರ ಒಕ್ಕಲೂರಿನ ಬೇಡಿಕೆ ಏನು ಅಂದರೆ, ಮುಂದಿನ ದಿನಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಣ ಮಂತ್ರಿ ಆಗಬೇಕು ಪುಟ್ಟಣ್ಣವರು ಅನ್ನೋದು ನಮ್ಮ ಧ್ಯೇಯ. ನಮ್ಮೆಲ್ಲರ ಶಿಕ್ಷಕರ ಧ್ವನಿಯಾಗಿ ನಾನಿವತ್ತು ಮಾತಾಡ್ತಾ ಇದ್ದೀನಿ. puttanna ನಮ್ಮೆಲ್ಲರ ಬಂಧು. ಅವರು puttanna ಅವ್ರ ಮನೆಗೆ ಸೀಮಿತ ಆಗಿಲ್ಲ, ಇಡೀ 36 ವಿಧಾನಸಭಾ ಕ್ಷೇತ್ರ ಜೊತೆಗೆ ಈ ರಾಜ್ಯದಲ್ಲಿರುವಂತಹ ಪ್ರೈಮರಿ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು, PUC ಶಿಕ್ಷಕರು, ಪದವಿ, ಸ್ನಾತಕೋತ್ತರ ಪದವಿ, ವಿಶ್ವವಿದ್ಯಾಲಯ ಎಲ್ಲ ಬಂಧುಗಳಿಗೂ ಶಿಕ್ಷಕ ಅಣ್ಣನಾಗೇ ಇರ್ತಾರೆ. ನಾವು ಮುಂದಿನ ದಿನಗಳಲ್ಲಿ ಅವ್ರನ್ನ ನಾವು ದೊಡ್ಡ ಮಂತ್ರಿಯಾಗಿ ರಾಜ್ಯದಲ್ಲಿ ನೋಡಬೇಕು ಅಂತ ಬಯಸ್ತೀವಿ. ಪುಟ್ಟಣ್ಣವರು ಸತತವಾಗಿ ನಮ್ಮ ಕ್ಷೇತ್ರವನ್ನು ಬಿಡದೆ ನಮ್ಮ ಕ್ಷೇತ್ರವನ್ನು ಉಳಿಸ್ಕೊಂಡು ನಿರಂತರವಾಗಿ ನಮ್ಮ ಜೊತೆಲಿರಬೇಕು, ನಮ್ಮ ಸಕ್ರಿಯವಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಪುಟ್ಟಣ್ಣವರು ಒಳ್ಳೆಯದಾಗಲಿ, ಅವರ ಆರೋಗ್ಯ ಉತ್ತಮವಾಗಿರಲಿ ಅಂತೇಳಿ ನಮ್ಮ ಶಿಕ್ಷಕರ ಪರವಾಗಿ ನಾನು ಬಯಸ್ತೀನಿ.
ಸರ್, ಹಾಗೆ ರಾಮೋಜಿಗೌಡರ ಬಗ್ಗೆ ಹೇಳಿದ್ರೆ ನೆಕ್ಸ್ಟ್
ಮುಂದಿನ ದಿನಗಳಲ್ಲಿ ರಾಮೋಜಿಗೌಡರು ಕೂಡ ಪದವೀಧರ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಏನು ನಮ್ಮ ಪದವೀಧರ ಕ್ಷೇತ್ರದಲ್ಲಿ ಏನು ಶಿಕ್ಷಕರು ಪುಟ್ಟಣ್ಣವ್ರು ಗೆದ್ರು, ಪುಟ್ಟಣ್ಣವ್ರ ಥರನೇ ಅವರು ಶಿಕ್ಷಕರ ಜೊತೆಯಲ್ಲಿ ಯಾವಾಗಲೂ ಒಡನಾಡಿಯಾಗಿ ಕೇಂದ್ರ ಬಿಂದುವಾಗಿ ಜೊತೆಯಲ್ಲಿದ್ರೆ ರಾಮೋಜಿಗೌಡರು ಕೂಡ ಗೆಲ್ತಾರೆ. ನಮ್ಮ ಏನು ಒಂದು ತಂಡ ಇದೆಯೋ ಅವ್ರಿಗೂ ಕೂಡ ಬೆಂಬಲಿಸಬೇಕು ಅಂತೇಳಿ ಎಲ್ಲ ಈಗಾಗಲೇ ಕೆಲಸಗಳನ್ನ ಶುರು ಮಾಡಿದ್ದಾರೆ. ರಾಮೋಜಿಗೌಡರು ಕೂಡ ಪುಟ್ಟಣ್ಣವ್ರ ತರಾನೇ ಆತ್ಮೀಯವಾಗಿದ್ರೆ ಪುಟ್ಟಣ್ಣವ್ರು ಗೆಲ್ಲೋ, ರಾಮೋಜಿಯವ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇರಲ್ಲ.
ವಿಧಾನ ಪರಿಷತ್ತಿನ ಶಿಕ್ಷಕರ ಕ್ಷೇತ್ರದಿಂದ ಚುನಾಯಿತರಾಗಿದ್ದಾರೆ. ಅವರು ಕಳೆದ ಹಲವಾರು ವರ್ಷಗಳಿಂದ ಶಿಕ್ಷಕರ ಪರವಾಗಿ ಧ್ವನಿಯಾಗಿ ಶಿಕ್ಷಕರಿಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ಅವರ ರಾಜಕೀಯ ಭವಿಷ್ಯದಲ್ಲಿ ಬಹಳ ಪ್ರಮುಖವಾದಂಥ ಈ 5ನೇ ಬಾರಿಯ ಸ್ಪರ್ಧೆ ಬಹಳ ಸ್ಪರ್ಧಾತ್ಮಕವಾದಂಥ, ಬಹಳ ಅವರಿಗೆ ಮುಖ್ಯವಾದಂಥ ಚುನಾವಣೆ ಆಗಿತ್ತು. ಇದರಲ್ಲಿ ಎಲ್ಲ ಶಿಕ್ಷಕರು ಕೂಡ ಅಂಥ ಸಂದಿಗ್ಧ ಸನ್ನಿವೇಶದಲ್ಲಿ ಅವರ ಅವಶ್ಯಕತೆಯನ್ನು ಅರಿತು ಬಹಳ ಅಂತರದಲ್ಲಿ ಅವರನ್ನು ಗೆಲುವು ಮಾಡಿಕೊಟ್ಟಿದ್ದಾರೆ ಇಂಥ ಸಂದರ್ಭದಲ್ಲಿ. ಹಾಗಾಗಿ ಎಲ್ಲರೂ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮನ ಪುಟ್ಟಣ್ಣವರು ಮಾಡಿರೋದು ವಿಶೇಷ. ಏಕೆಂದರೆ ಎಲ್ಲರೂ ಗೆದ್ದಂಥ ಅಭ್ಯರ್ಥಿಗಳ ಪರವಾಗಿ ಅಭಿನಂದನೆ ಮಾಡ್ತಾರೆ. ಇದು ವ್ಯತಿರಿಕ್ತವಾಗಿ ಗೆಲ್ಲಿಸಿದಂಥ ಒಂದು ಮತದಾರರಿಗೆ ಅಭಿನಂದನೆ ಸಲ್ಲಿಸಿರೋದು ಒಂದು ವಿಭಿನ್ನವಾದಂಥದ್ದು. ಅವರ ನಡವಳಿಕೆ, ಅವರ ಕುಟುಂಬದ ನಡವಳಿಕೆ ಆ ರೀತಿ ಇದೆ. ಹಾಗಾಗಿ ಇಷ್ಟೊಂದು ಜನ ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಶಿಕ್ಷಕರು ಬಂದು ಸಂತೋಷ ಹಂಚ್ಕೊಂಡು ಆ ಸಂತೋಷ ಕೂಟದಲ್ಲಿ ಪಾಲ್ಗೊಂಡು ಭೋಜನ ಸ್ವೀಕರಿಸಿ ಹೋಗ್ತಿದ್ದಾರೆ. ಇದೊಂದು ಅಭಿನಂದನಾರ್ಹವಾದಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಗೆಲ್ಲದೆ ಕಷ್ಟ, ಅದರಲ್ಲೂ ಸತತವಾಗಿ 5 ಬಾರಿ ಗೆದ್ದಿದ್ದಾರೆ.
ಖಂಡಿತ ಸರ್, ಮಾನ್ಯ ಮುಖ್ಯಮಂತ್ರಿಗಳ ಆ ಬಗ್ಗೆ ಹೇಳಿದ್ದಾರೆ. ಯಾಕೆಂದರೆ ಅವರು ಸೇವೆ ಮಾಡಿರೋದನ್ನ ಗುರುತಿಸಿ ಮತದಾರರು ಮತ ಹಾಕಿದ್ದಾರೆ ಹೊರತು ಇಲ್ದಿದ್ರೆ ಇಂಥ ಒಂದು ಸನ್ನಿವೇಶದಲ್ಲಿ ಅವರು ಗೆಲ್ಲೋದು ತುಂಬ ಕ್ಲಿಷ್ಟವಾಗಿತ್ತು. ಅವರ ಸೇವೆಯನ್ನೇ ಇದನ್ನು ಪರಿಗಣಿಸಿ ಅವರನ್ನು ಬೇಕು, ಈ ಕ್ಷೇತ್ರಕ್ಕೆ ಬಹಳ ಯೋಗ್ಯರು ಅನ್ನೋದನ್ನು ಅರಿತು ಶಿಕ್ಷಕರು ಅವರನ್ನು ಆಯ್ಕೆ ಮಾಡಿದ್ದಾರೆ ಸರ್. ತುಂಬ ಸಂತೋಷ ಸರ್. ಹಾಗೆ ನಮ್ಮ ರಾಮೋಜಿಗೌಡರು ಕೂಡ ಭಾಳ ಸರಳ ಸಜ್ಜನಿಕೆಯವರು, ಒಬ್ಬರು ಅಧ್ಯಾಪಕರಾಗಿದ್ದವರು, ಜನರ ನಾಡಿ ಮಿಡಿತ ಮೆರ್ತಿರ್ತಕ್ಕಂಥವ್ರು. ಅಂಥ ಒಬ್ಬ ಸಜ್ಜನಿಕೆ ವ್ಯಕ್ತಿನೂ ಕೂಡ, ಯಾಕೆಂದರೆ ವಿಧಾನ ಪರಿಷತ್ತಿನ ಆ ಪದವೀಧರ ಕ್ಷೇತ್ರ ಭಾಳ ವಿಶಾಲವಾದದ್ದು, ಅನೇಕ ರೀತಿಯ ಸಮಸ್ಯೆಗಳನ್ನು ಹೊಂದಿದೆ. ಅಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾದ್ರೆ ಸಾಮಾಜಿಕ ಕಳಕಳಿ ಇರುವಂಥವ್ರಾಗಬೇಕು. ಪಕ್ಷಕ್ಕಿಂತಲೂ ಕೂಡ ವ್ಯಕ್ತಿ ಪದವೀಧರ ಜೊತೆ ಬೆರೆತು ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗುವಂಥವ್ರಾಗಬೇಕಾಗ್ತದೆ.
ಪಕ್ಷಾತೀತ
ಅಂಥ ವ್ಯಕ್ತಿತ್ವ ಇರುವಂಥವ್ರು ಅಂದರೆ ರಾಮೋಜಿಗೌಡರು. ಅವರು 2 ಬಾರಿ ಕೂಡ ಸೋತಿದ್ದಾರೆ, ಎಲ್ಲರೂ ಅವರನ್ನು ಬಯಸಿದ್ದಾರೆ. ಒಬ್ಬ ಸ್ನೇಹಜೀವಿಯಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನೋ ಒಂದು ವಿಶ್ವಾಸ ನಮ್ಮ ಎಲ್ಲ ಸಂಘಟನೆಗಳಲ್ಲೂ ಕೂಡ ಇದೆ. ಅಂಥ ವ್ಯಕ್ತಿ ಆರಿಸಿ ಬರಬೇಕು, ಅಂಥವರ ಪರವಾಗಿ ಎಲ್ಲರೂ ನಿಲ್ಲಬೇಕು ಅನ್ನೋದು ನಮ್ಮ ವೈಯಕ್ತಿಕ ಕಳಕಳಿ ಸರ್. ಮಂಜುನಾಥ್ HK, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ.